ಹಾಯ್ ಫ್ರೆಂಡ್, ನಮಸ್ಕಾರ. ನಾನು ನಿಮ್ಮ ಆದಿ ನಾಗಲಕ್ಷ್ಮಿ ಮಾತಾಡ್ತಾ ಇರೋದು. ನಾವಿವತ್ತು ಮಾಡ್ತಿರೋದು ಹಸುವಿನ ಗಿಣ್ಣು. ಗಿಣ್ಣಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ. ಹಾಗಾಗಿ ನಾವಿವತ್ತು ಅಜ್ಜಿ ಮೊಮ್ಮಗ ಸೇರಿಕೊಂಡು ಗಿಣ್ಣು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ವಿ. ಬನ್ನಿ ನೋಡೋಣ. ಪಕ್ಕದ ಮನೆಯವರು ಹಸು ಕರು ಹಾಕಿತ್ತು ಅಂತ ಹುಯ್ಯಲು ಮತ್ತು ಗಿಣ್ಣಾಲನ್ನ ಎಕ್ಸ್ಟ್ರಾ ಕೊಟ್ಟಿದ್ರು. ಈ ಹಾಲು ಸಾಕಾಗಲ್ಲ ಅಂತ ನಾನು 1 ಲೀಟ್ರ್ ಹಾಲು ಕೂಡ ತೊಗೊಂಡು ಬಂದಿದ್ದೆ. ಮೊದಲಿಗೆ ಹುಯ್ಯಾಲ್ ಜೊತೆಗೆ ಗಿಣ್ಣಾಲನ್ನ ಸೇರಿಸಿ ಮಿಕ್ಸ್ ಮಾಡಿದ್ವಿ. ಅದಾದ ನಂತರ ಸಕ್ಕರೆನ ತೊಗೊಂಡು ಸ್ವಲ್ಪ ಮಿಕ್ಸ್ ಮಾಡಿದ್ವಿ. ಈ ತಂದಿರೋ 1 ಲೀಟ್ರ್ ಹಾಲನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನಂತರ 3 ಏಲಕ್ಕಿ ಕಾಯಿ, ಸ್ವಲ್ಪ ಒಣಶುಂಠಿನ ತೊಗೊಂಡು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಈ ಗೀಬಾಲ್ಗೆ, ಅಂದರೆ ಈ ಗಿಣ್ಣದಾಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಣಶುಂಠಿ ಮತ್ತು ಏಲಕ್ಕಿ ಕಾಯಿನ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಾಕ್ತಾಯಿದ್ದೀನಿ. ನಂತರ ಕಲ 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 ಕಲನೆ ಕಲಿಸ್ತಾ ಇದ್ದೀನಿ, ಅಂದರೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಶುಗರು ಮತ್ತು ಏಲಕ್ಕಿ ಕಾಯಿ, ಒಣಶುಂಠಿ ಎಲ್ಲನೂ ಹಾಕಿರೋದ್ರಿಂದ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಒಂದು ಇಡ್ಲಿ ಪಾತ್ರೆ ತೊಗೊಂಡು ಒಂದು ಪ್ಲೇಟ್ ಮುಳುಗುವಷ್ಟು ನೀರು ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದೊಂದು ಸ್ವಲ್ಪ ಕಾಯೋವರೆಗೂ. ನಂತರ ಗಿಣ್ಣಾಲನ್ನ ತೊಗೊಂಡು ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಫಸ್ಟು ಹಾಕಿದೆ, ನಂತರ ಅಜ್ಜಿ ಹೇಳಿದರು ಅದನ್ನು ಸೋಸ್ಬಿಟ್ಟು ಹಾಕು, ಇಲ್ಲಾಂದರೆ ಬಾಯಿಗೆಲ್ಲ ಸಿಕ್ಕತ್ತೆ ತಿನ್ನಬೇಕಾದ್ರೆ ಅಂತ. ನಂತರ ಅದನ್ನು ಮತ್ತೆ ಅದರೊಳಗೆ ಹಾಕಿ ಮತ್ತೆ ಸೋಸಿ ಇಡ್ತಾಯಿದ್ದೀನಿ. ಈಗ ಪಾತ್ರೆ ಕಾದಿದೆಯಾ ಅಂತ ನೋಡಿದೆ. ಸ್ವಲ್ಪ ಕಾದಾಗ ಒಂದು ಸ್ವಲ್ಪ ಇಟ್ಟರೆ ಸರಿಯಾಗುತ್ತೆ. ನಂತರ ಒಂದು ಪ್ಲೇಟ್ ಇಟ್ಟು ನಾವು ರೆಡಿ ಮಾಡಿ ಇಟ್ಟಿದ್ದ ಹಾಲನ್ನ ಆ ಪಾತ್ರೆಯೊಳಗೆ ಇಟ್ಟಿದ್ದೀನಿ. ಇದನ್ನು 15 ಮಿನಿಟ್ಸ್ಟು ಸ್ಟೀಮಲ್ಲಿ ಬೇಯೋದಕ್ಕೆ ಇಡಬೇಕು. 15 ಮಿನಿಟ್ಸ್ ಇಟ್ಟರೆ ಸಾಕು, ಗಿಣ್ಣು ರೆಡಿ ಆಗುತ್ತೆ. 15 ಮಿನಿಟ್ಸ್ ಆದಮೇಲೆ ತೆಗ್ದಿದ್ದೀನಿ ಗಿಣ್ಣು. 3 ಬಟ್ಲಾಗಿದೆ, ಸೂಪರಾಗಿದೆ ನೋಡಿ ಹೇಗಿದೆ ಅಂತ. Thank you.